Hi friends, ನಮಸ್ಕಾರ. Welcome to Konkani recipes. ಇವತ್ತಿನ ವಿಡಿಯೋದಲ್ಲಿ ರುಚಿಯಾದ ನೆಲಬಸಳೆ ಸೊಪ್ಪಿನ ಪಲ್ಯವನ್ನು ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಇಲ್ಲಿ ನಾನು ಎಳೆಯ ನೆಲಬಸಳೆ ಸೊಪ್ಪನ್ನು ತಗೊಂಬಂದಿದ್ದೇನೆ ನೋಡಿ, ಚೆನ್ನಾಗಿ ತೊಳೆದುಕೊಂಡಿದ್ದೇನೆ. ಇದು ಸುಮ್ ತುಂಬಾ ಎಳೆಯದಿರಬೇಕು. ಮತ್ತು ಈ ನೆಲಬಸಳೆ ಸೊಪ್ಪಿನಲ್ಲಿ ಹೆಚ್ಚಿನ ನೀರಿನ ಅಂಶ ಇರ್ತದೆ ನೋಡಿ. ಈಗ ಇದು ನೋಡಿ, ನಾನು ತೊಳೆದು ತಂದಿದ್ದೇನೆ. ಈಗ ಇದನ್ನು ಸಣ್ಣದಾಗಿ ಕಟ್ ಮಾಡಿಕೊಳ್ಬೇಕು. ಜೀರ್ಣಶಕ್ತಿಗೆ ತುಂಬಾ ಒಳ್ಳೆಯದಿದು. ಹಾಗೆ ಕಬ್ಬಿಣದ ಅಂಶ ಇದರಲ್ಲಿ ಹೆಚ್ಚಾಗಿರುವುದರಿಂದ ಇದು ರಕ್ತಹೀನತೆ ಇರುವವರಿಗೆ ಒಂದು ಒಳ್ಳೆಯ ಉಪಯುಕ್ತ ತರಕಾರಿ ಅನ್ಬೋದು ನೋಡಿ. ಇಷ್ಟು ಎಳೆಯದಾಗಿರಬೇಕು ನೋಡಿ, ಅದರ ಪಲ್ಯ ತುಂಬಾ ಚೆನ್ನಾಗಿ ಆಗ್ತದೆ. ಅಷ್ಟು ಎಳೆಯ ನೆಲಬಸಳೆಯನ್ನು ತಗೊಳ್ಳಿ. ಇದು ಸೊಪ್ಪು ತರಕಾರಿ ಆಗಿರುವ ಕಾರಣ ಜಾಸ್ತಿ ಬೇಯಿಸಲಿಕ್ಕಿಲ್ಲ ನೋಡಿ. ಈಗ ನೋಡಿ, ಇದಕ್ಕೆ ನಾನು ಹೆಸರು ಕಾಳನ್ನು ಮೊಳಕೆ ಬರಿಸಿ ಇಟ್ಟುಕೊಂಡಿದ್ದೇನೆ. ಈ ಹೆಸರು ಕಾಳನ್ನು ಮೊದಲು ಬೇಯಿಸಿ ಇಟ್ಟುಕೊಳ್ಬೇಕು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನೆಲಿಗೆ ಹೊಸಬರಾಗಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು ಇದನ್ನು ಈಗ ಚೆನ್ನಾಗಿ ಸಣ್ಣಗೆ ಕಟ್ ಮಾಡಿಕೊಂಡಿದ್ದೇನೆ. ಈ ಥರ ಸಣ್ಣಗೆ ಕಟ್ ಮಾಡಿಕೊಳ್ಳಿ. ಹಾಗೆ ಹೆಸರು ಕಾಳನ್ನು ಕೂಡ ಮೊದಲೇ ಬೇಯಿಸಿ ಇಟ್ಟುಕೊಳ್ಳಿ. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೇನೆ. ಅದರಲ್ಲೊಂದು ನಾಲ್ಕು ಚಮಚ ಎಣ್ಣೆ ಹಾಕಿದ್ದೇನೆ. ಅರ್ಧ ಚಮಚ ಆಗುವಷ್ಟು ಸಾಸಿವೆ ಹಾಕ್ಕೊಳ್ಳಿ, ಅರ್ಧ ಚಮಚ ಜೀರಿಗೆ ಹಾಕ್ಕೊಳ್ಳಿ. ಮತ್ತು ಒಂದು ಒಣಮೆಣಸನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಐದರಿಂದ ಆರು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನೆಲ್ಲ ಸ್ವಲ್ಪ ಹೊತ್ತು ಹುರಿಬೇಕು. ಬೆಳ್ಳುಳ್ಳಿಯ ಹಸಿ ವಾಸನೆ ಹೋಗಿ ಪರಿಮಳ ಬರ್ತದೆ ನೋಡಿ. ಹಾಗೆ ಸಾಸಿವೆ ಎಲ್ಲ ಸಿಡಿದ ಮೇಲೆ ಕಟ್ ಮಾಡಿಟ್ಟಂತಹ ಸೊಪ್ಪನ್ನು ಹಾಕ್ಕೊಳ್ಬೇಕು. ಈಗ ನೋಡಿ, ಇದರ ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗಿದೆ ನೋಡಿ. ಈಗ ಕಟ್ ಮಾಡಿದಂತಹ ನೆಲಬಸಳೆ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ನೆಲಬಸಳೆ ಸೊಪ್ಪನ್ನು ಮಾಡೋದಕ್ಕಿಂತ ಮೊದಲೇ ತೊಳೆದುಕೊಂಡಿರಬೇಕು. ಯಾವುದೇ ಸೊಪ್ಪು ತರಕಾರಿಗಳನ್ನು ಕಟ್ ಮಾಡಿದ ಮೇಲೆ ತೊಳೆಯುವ ಹಾಗಿಲ್ಲ ನೋಡಿ. ಹಾಗಾಗಿ ಸೊಪ್ಪನ್ನು ಮೊದಲೇ ತೊಳೆದುಕೊಂಡು ಕಟ್ ಮಾಡಿಕೊಳ್ಳಿ. ಈಗ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಈಗ ನೋಡಲಿಕ್ಕೆ ಇದು ತುಂಬಾ ಫುಲ್ ಆದಾಗೆ ಕಾಣ್ತದೆ ನೋಡಿ. ಪಾತ್ರೆ ತುಂಬ ಸೊಪ್ಪು ಕಾಣ್ತಾ ಉಂಟು. ಆದರೆ ಇದು ಬೆಂದ ಮೇಲೆ ನೋಡಿ ತುಂಬಾ ಕಡಿಮೆ ಆಗ್ತದೆ. ಇದರಲ್ಲೆಲ್ಲ ಫುಲ್ಲು ನೀರಿನ ಅಂಶನೇ ಇರ್ತದೆ ನೋಡಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಅರ್ಧ ಚಮಚ ಆಗುವಷ್ಟು ಅರಶಿನ ಹಾಕಿದ್ದೇನೆ. ಹಾಗೆ ಅರ್ಧ ಚಮಚ ಮೆಣಸಿನ ಹುಡಿ, ಅರ್ಧ ಚಮಚ ಕೊತ್ತಂಬರಿ ಪೌಡರ್ ಹಾಕಿದ್ದೇನೆ, ಧನಿಯಾ ಪುಡಿ, ಹಾಗೆ ಅರ್ಧ ಚಮಚ ಜೀರಿಗೆ ಪುಡಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಮೆಣಸಿನ ಹುಡಿಯ ಬದಲಾಗಿ ನೀವು ಹಸಿಮೆಣಸನ್ನು ಹಾಕ್ಕೊಳ್ಬೋದು. ಖಾರಕ್ಕೆ ನೀವು ಹಸಿಮೆಣಸು ಬೇಕಿದ್ದರೂ ಹಾಕ್ಕೊಳ್ಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಒಂದು ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಇಡಬೇಕು. ಸಣ್ಣ ಉರಿಯಲ್ಲಿ ಬೇಯಿಸಿ ಬೇಯಿಸಬೇಕು. ಬೇಗನೆ ಇದು ಬೇಯ್ತದೆ ನೋಡಿ. ಎಳೆಯ ಸೊಪ್ಪುಂಟು, ಹಾಗಾಗಿ ಬೇಗ ಬೇಯ್ತದೆ. ಮಧ್ಯದಲ್ಲಿ ನೀವು ಮುಚ್ಚಳ ತೆಗೆದು ಒಂದು ಸಾರಿ ಮಗುಚಬೇಕು. ಇದರಲ್ಲಿ ತುಂಬಾ ನೀರು ಬಿಡ್ತದೆ ನೋಡಿ. ಹಾಗಾಗಿ ಇದಕ್ಕೆ ಬೇರೆಯ ನೀರು ಹಾಕುವ ಅಗತ್ಯ ಇರುವುದಿಲ್ಲ.
ನೋಡಿ, ಈಗ ಇದು ಚೆನ್ನಾಗಿ ಬೆಂದಿದೆ ನೋಡಿ. ನೀರೆಲ್ಲ ಆರಿದ ಮೇಲೆ ಬೇಯಿಸಿಟ್ಟಂಥ ಹೆಸರು ಕಾಳನ್ನು ಹಾಕ್ಕೊಳ್ಳಿ. ನೋಡಿ, ಹೆಸರು ಕಾಳು ಕೂಡ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಅದನ್ನು ಕರಗುವಷ್ಟು ಬೇಯಿಸಬಾರ್ದು, ಸ್ವಲ್ಪ ಅರ್ಧನೇ ಬೇಯಿಸಬೇಕು ನೋಡಿ. ಈಗ ಬೇಯಿಸಿಟ್ಟಂಥ ಹೆಸರು ಕಾಳನ್ನು ಹಾಕ್ಕೊಂಡು ಚೆನ್ನಾಗಿ ಮಗುಚಿಕೊಳ್ಳಿ. ಇದರಲ್ಲಿ ಕಬ್ಬಿಣದ ಅಂಶ ತುಂಬ ಹೆಚ್ಚಾಗಿರ್ತದೆ. ಹಾಗಾಗಿ ಇದು ರಕ್ತಹೀನತೆ ಇರುವವರಿಗೆ ಒಂದು ಒಳ್ಳೆಯ ತರಕಾರಿ ಅಂತಲೇ ಹೇಳ್ಬೋದು. ಆಸಿಡಿಟಿ ಇರುವವರು ಕೂಡ ಇದನ್ನು ತಿನ್ಬೋದು. ಇದು ಆಸಿಡಿಟಿ ಸಮಸ್ಯೆಯನ್ನು ಕೂಡ ದೂರ ಮಾಡ್ತದೆ. ಮಳೆಗಾಲದಲ್ಲಿ ಇದು ಜಾಸ್ತಿಯಾಗಿ ಬೆಳೀತದೆ. ಈಗ ಕೊನೆಯದಾಗಿ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕ್ಕೊಳ್ಬೇಕು. ಸಣ್ಣ ಬೆಲ್ಲವನ್ನು ಕೂಡ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಸಕ್ಕರೆ ಹಾಕಿದ್ದೇನೆ. ಪಲ್ಯ ಎಲ್ಲ ಮಾಡುವಾಗ ಆದಷ್ಟು ಬೆಲ್ಲವನ್ನೇ ಹಾಕ್ಕೊಳ್ಳಿ. ಬೆಲ್ಲ ನಿಮಗೆ ಬೇಡ ಅಂತ ಆದರೆ ಸ್ಕಿಪ್ ಮಾಡ್ಬೋದು. ಈಗ ನೋಡಿ, ರುಚಿಯಾದ ನೆಲ ಬಸಳೆ ಸೊಪ್ಪಿನ ಪಲ್ಯ ರೆಡಿಯಾಗಿದೆ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನೆಲಿಗೆ ಹೊಸಬರಾಗಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ವೀಕ್ಷಿಸುವ ಎಲ್ಲರಿಗೂ ಧನ್ಯವಾದಗಳು.